ಯಾಹೋವಿಗೆ ಕೃತಜ್ಞತಾಸ್ತುತಿ ಮಾಡಿರಿ, ಕಿನ್ನರಿಯೊಡನೆ ನಮ್ಮ ದೇವರನ್ನು ಕೊಂಡಾಡಿರಿ. ಸೋಮವಾರ ಇಪ್ಪತ್ತಾರನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದಭಾಗವು ಯೆಶಾಯನ ಪ್ರವಾದನ ಗ್ರಂಥ ಮೂವತ್ತೇಳನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ವಚನ. ನೀನು ನನಗೆ ವಿರೋಧವಾಗಿ ಕುಪಿತನಾಗಿರುವುದು, ಉಬ್ಬಿಕೊಂಡಿರುವುದು ನನಗೆ ತಿಳಿದು ಬಂತು. ಆದುದರಿಂದ ನಿನಗೆ ಮೂಗುದಾರವನ್ನು ಕಡಿವಾಣವನ್ನು ಹಾಕಿ ಬಂದ ದಾರಿಯಿಂದಲೇ ನಿನ್ನನ್ನು ಹಿಂದಕ್ಕೆ ಎಳೆದುಕೊಂಡು ಹೋಗುವೆನು ಎಂಬುದಾಗಿ ಹೇಳಿದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ಎಂಥ ಆಪತ್ತು ಅಪಾಯ ಬಂದಿದ್ದರೂ ಕಾಪಾಡುವಂತವನಾಗಿದ್ದಾನೆ. ದೇವರು ಗರ್ವಿಷ್ಠರಿಗೆ ತಮ್ಮ ಶಕ್ತಿಯನ್ನು ತಿಳಿಯುವಂತೆ ತನ್ನ ಶಕ್ತಿಯನ್ನು ತೋರಿಸುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ದೇವರು ತನ್ನ ಜನರನ್ನು ಉಳಿಸುವುದಕ್ಕೆ ವಿರೋಧಿಗಳಿಗೆ ಏನಾದರೂ ಮಾಡಬಲ್ಲನು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡುತ್ತಾ ಯೆಶಾಯನ ಪ್ರವಾದನ ಗ್ರಂಥದಲ್ಲಿ ಹಿಜ್ಕೀಯನು ಒಂದು ದೊಡ್ಡ ಸಮಸ್ಯೆಯನ್ನು ಎದುರಿಸುವಾಗ ಸೇನೇರೇಬನು ಬಹಳಷ್ಟು ಗರ್ವದಿಂದ ಯಾವ ಶಕ್ತಿಯೂ ನನ್ನನ್ನು ನಿಲ್ಲಿಸಲಾರದು ಎಂಬುದಾಗಿ ಕೊಚ್ಚಿಕೊಳ್ಳುವಂಥ ಮತ್ತು ಆ ಅರಸನಲ್ಲಿದ್ದಂಥ ಆ ಒಂದು ಗರ್ವ, ದೇವ ಜನರ ವಿರೋಧವಾಗಿ ಆಡಿದಂಥ ಮಾತು, ಇದಕ್ಕೆ ದೇವರು ಯಾವ ರೀತಿಯಲ್ಲಿ ಕಡಿವಾಣವನ್ನು ಹಾಕುತ್ತಾನೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ದೇವ ಜನರನ್ನು ಕಾಪಾಡುವಂಥದ್ದು ದೇವರ ಕೃಪೆ, ಪ್ರೀತಿ. ದೇವ ಜನರು ತನ್ನಿಂದ ದೂರವಾಗಿದ್ದರೂ ತನ್ನ ಜನರಿಗೆ ಬರುವಂಥ ಅಪಾಯದಿಂದ ದೇವರು ತನ್ನ ಜನರನ್ನು ಕಾಪಾಡುವಂಥವನಾಗಿದ್ದಾನೆ. ಇಲ್ಲಿ ನಾವು ತಿಳ್ಕೊಳ್ಳಬೇಕಾದಂಥ ವಿಚಾರ ಏನೆಂದರೆ, ಎಲ್ಲರೂ ದೇವರ ಅಧೀನದಲ್ಲಿ ಇರುವಂಥವರೇ. ಯಾರಾದರೂ ನಮಗೆ ತಮಗಿರ್ತಕ್ಕಂಥ ಶಕ್ತಿ, ಬಲ, ಸಾಮರ್ಥ್ಯದಿಂದ ನಮ್ಮನ್ನು ಸೋಲಿಸಬೇಕು, ತುಳಿಯಬೇಕು, ಹಾಳು ಮಾಡಬೇಕೆಂಬುದಾಗಿ ಇರುವಾಗ ದೇವರಲ್ಲಿ ಮೊರೆ ಹೊಕ್ಕಿದಂಥವರಿಗೆ ದೇವರು ಯಾವ ಹಾನಿ ತಟ್ಟದ ಹಾಗೆ ತನ್ನ ಜನರನ್ನು ಅದ್ಭುತವಾಗಿ ಕಾಪಾಡುವಂಥವನಾಗಿದ್ದಾನೆ. ಯಾವಾಗ ನಾವು ದೇವರನ್ನು ನಂಬುತ್ತೇವೋ ದೇವರ ಅತಿ ಹೆಚ್ಚಾದಂಥ ಆಶೀರ್ವಾದಗಳಿಂದ ನಮ್ಮನ್ನು ತುಂಬಿಸಿ ನಡೆಸುವಂಥವನಾಗಿದ್ದಾನೆ. ಕರ್ತನೆ, ದಯಮಯ ಸ್ವಾಮಿ, ನಿನ್ನ ಪಾದದ ಸಾನ್ನಿಧ್ಯಕ್ಕೆ ಬಂದು ನಾವು ನಿನ್ನಲ್ಲಿ ಎಲ್ಲವನ್ನು ಸಮರ್ಪಿಸಿ ಬೇಡಿಕೊಳ್ಳುವಾಗ ನಮ್ಮ ಪ್ರಾರ್ಥನೆಯನ್ನು ಕೇಳು. ನಿನ್ನವರಾಗಿ ಲೋಕದಲ್ಲಿ ಕಾರ್ಯ ಮಾಡುವಂತೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೆನ್.